Yes, national award announce ಆಗಿದೆ. ರಿಷಬ್ ಶೆಟ್ಟಿ ಅವರೀಗ ನಮ್ಮ ಜೊತೆ ಮಾತನಾಡ್ತಾ ಇದ್ದಾರೆ. ಸರ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆದಮೇಲೆ ಕಾಂತಾರಾಗೆ ಬೆಸ್ಟ್ ಆಕ್ಟರ್ ಅವಾರ್ಡ್ ಬಂದಿರೋದು. So first reaction sir.
Thank you, ತುಂಬ ಖುಷಿ ಆಗುತ್ತೆ. Thank you ಎಲ್ಲ ಮಾಧ್ಯಮದವರಿಗೆ, ಜನರಿಗೆ, ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಇಂಡಸ್ಟ್ರಿಗೆ ಬಂದ ದಿನದಿಂದಲೂ ಕೂಡ ನಮ್ಮನ್ನು ಎಲ್ಲ ನ್ಯೂಸ್ ಚಾನಲಿಂದ ಹಿಡ್ಕೊಂಡು ಎಲ್ಲ ಪತ್ರಿಕೆಯವರಿಂದ ಹಿಡಿದು ಜನರಾಗ್ಬೋದು, ಪ್ರತಿಯೊಬ್ಬರು ಬೆಂಬಲ ಕೊಟ್ಟು ಇಲ್ಲಿವರೆಗೆ ಕರ್ಕೊಂಡ್ಬಂದಿದ್ದಾರೆ. ಹಾಗಾಗಿ ಎಲ್ಲವೂ ಅವ್ರಿಗೆ ಸಲ್ಲುತ್ತೆ. Thanks ಹೇಳಕ್ಕೆ ಇಷ್ಟಪಡುತ್ತೆ ನಿಮ್ಮೆಲ್ರಿಗೂ.
ಸರ್, ಈ ಒಂದು ಅವಾರ್ಡು ಈಗ ಮುಂದಿನ ಹಂತಗಳಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿಮಗೆ ಇನ್ನಷ್ಟು ಜವಾಬ್ದಾರಿ ಹೆಚ್ಚಿಸ್ತಾ ಹೋಗುತ್ತೆ. ಯಾಕಂದ್ರೆ ಒಂದು ಅವಾರ್ಡ್ ಅನ್ನೋದು ಬರೀ ಒಂದು ಖುಷಿಯ ಜೊತೆಗೆ ಜವಾಬ್ದಾರಿಯನ್ನು ಕೂಡ ಕೊಡ್ತಾ ಹೋಗುತ್ತೆ. ಸೊ ಅದ್ರ ಬಗ್ಗೆ ಹೇಳೋದು.
ಜನ ಒಂದು ಸಿನಿಮಾ ಯಶಸ್ಸು ಕೊಟ್ಟಾಗಲೇ ಅದೊಂದು ದೊಡ್ಡ ಜವಾಬ್ದಾರಿ. ಆ ಜವಾಬ್ದಾರಿ ನಿಟ್ಟಲ್ಲೇ ಹೋಗ್ತೀವಿ ನಾವು. ಪ್ರಶಸ್ತಿಗಳು ಬಂದಾಗ ಆ ಜವಾಬ್ದಾರಿ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇನ್ನೂ ಹೆಚ್ಚು ಹೆಚ್ಚು ಇನ್ನೂ ಜಾಸ್ತಿ ಎಫರ್ಟನ್ನು ಹಾಕಿ ಕೆಲಸ ಮಾಡುವಂಥ ನಿಟ್ಟಲ್ಲಿ.
ಇನ್ನು ಕಾಂತಾರ ಪ್ರೀಕ್ವೆಲ್ಗೂ ಕೂಡ, ಯಾಕೆಂದ್ರೆ ಕಾಂತಾರ ರಿಲೀಸ್ ಆಗಿದ ತಕ್ಷಣ ಜನನೇ ವರ್ಡಿಕ್ಟ್ ಕೊಟ್ಬಿಟ್ಟಿದ್ರು, ಇದು ನ್ಯಾಷನಲ್ ಅವಾರ್ಡ್ ಬಂದೇ ಬರುತ್ತೆ ಅಂತ. ಸೊ ಆಗೇನಾದ್ರೂ ನೀವು ಯೋಚನೆ ಮಾಡಿದ್ರಾ, ಇದು ಅವಾರ್ಡ್ ಬರಬಹುದು ಆದಂತ ಸಿನಿಮಾ ಇದು ಅಂತ?
ತುಂಬ ಜನ ವಿಶ್ ಮಾಡ್ತಾ ಇದ್ರು. ಕೆಲವರು ಬಾಯಲ್ಲಿ ಹೇಳೋದು ಆಗ್ಬಿಡುತ್ತಂತಲ್ಲ, ಹಾಗೆ ಸುಮಾರು ಜನ, ತುಂಬ ಪತ್ರಕರ್ತರು ನೀವುಗಳೆಲ್ಲ ವಿಶ್ ಮಾಡಿದ್ರಿ ಆವಾಗ. ಸೊ ಜನರು ಸುಮಾರು ಜನ ಹೇಳಿದ್ರು. ಮೋಸ್ಟ್ಲಿ ಅದೇ ಸರಿಯಾಗಿದೆ ಅಂತ ಅನ್ಕೊಳ್ತೀನಿ ನಾನು.
ಸರ್, ಇನ್ನು ಕಾಂತಾರ ಪ್ರೀಕ್ವೆಲ್ ವಿಚಾರಕ್ಕೆ ಬರೋದಾದ್ರೆ, ಸೊ ಈ ಅವಾರ್ಡ್ ಬಂದಿರೋದ್ರಿಂದ ಆ ಒಂದು ಸಿನಿಮಾ ಮೇಲೆ ನಿರೀಕ್ಷೆಗಳು ಕೂಡ ಜಾಸ್ತಿ ಆಗುತ್ತೆ ಮತ್ತು ಜನರ ಒಂದು ಉತ್ಸಾಹವೂ ಕೂಡ ಜಾಸ್ತಿ ಆಗುತ್ತೆ. ಸೊ ಆಗ ನಿಮ್ಮ ಜವಾಬ್ದಾರಿಗಳು ಇನ್ನಷ್ಟು ಜಾಸ್ತಿ ಆಗುತ್ತೆ. ಅದ್ರ ಬಗ್ಗೆ ಹೇಳೋದು.
ನಾನು ಆಗಲೇ ಹೇಳಿದೆ ಆ ಪ್ರಶ್ನೆಗೆ ಉತ್ತರ. ಅಂದರೆ ಪ್ರತಿ ಸಿನಿಮಾವನ್ನು, ಅದು ಪ್ರತಿ ಸಿನಿಮಾದಿಂದ ಸಿನಿಮಾಗೆ ಆ ಜವಾಬ್ದಾರಿ ಹೆಚ್ಚಾಗ್ತಾನೆ ಹೋಗುತ್ತೆ. ಸಿಕ್ಕೋ ಅವಕಾಶನ ಇನ್ನೂ ಸರಿಯಾದ ರೀತಿ ಉಪಯೋಗಿಸ್ಕೊಂಡು ಸರಿಯಾದ ಸಿನಿಮಾಗಳನ್ನು ಮಾಡಬೇಕನ್ನೋ ಯೋಚನೆಯನ್ನು ಮಾಡ್ತೀನಿ. ಸೇಮ್ ಎಫರ್ಟ್ ಇರುತ್ತೆ. ಈಗ ಇದು ಇನ್ನು ಹೆಚ್ಚು ಹುಮ್ಮಸ್ ಕೊಡ್ಬೋದು ನಮಗೆ, ಜಾಸ್ತಿ ಎನರ್ಜಿ ಕೊಡ್ಬೋದು ನಮ್ಮ ಇಡೀ ತಂಡಕ್ಕೆ. ಎಲ್ಲರೂ ಖುಷಿಯಲ್ಲಿ ಕೆಲಸ ಮಾಡ್ತಾರೆ ಅಂತ
ಇನ್ನೊಂದು, ಕನ್ನಡ ಚಿತ್ರರಂಗದ ಇತಿಹಾಸದ ಪುಟಗಳನ್ನ ತೆರೀತಾ ಹೋದಾಗ ನ್ಯಾಷನಲ್ ಅವಾರ್ಡ್ಗಳು ಬೆರಳೆಣಿಕೆ ಎಷ್ಟು ನ್ಯಾಷನಲ್ ಅವಾರ್ಡ್ಗಳಿವೆ, ಅದರಲ್ಲಿ ನಿಮ್ಮವೇ ಎರಡಿದಾವೆ. ಎಷ್ಟು ಇದು ಹೆಮ್ಮೆ ಆಗುತ್ತೆ ಸರ್ ನಿಮಗೆ?
ತುಂಬ ಖುಷಿ ಇದೆ. KGF 2ಗೆ ಮತ್ತು ಕಾಂತಾರಕ್ಕೆ ಎರಡಕ್ಕೂ ಎರಡೆರಡು ಅವಾರ್ಡ್ಗಳು ಬಂದಿದೆ. ಇದರ ಹಿಂದೆನೂ ಸರ್ಕಾರಿಗೆ ಬಂದಿತ್ತು. ಅದೇ ಜೊತೆ ಅದೇ ಥರದಲ್ಲಿ ತುಂಬ ಬೇರೆ ಪ್ಯಾರಲಲ್ ಫಿಲ್ಮ್ಸ್ಗಳಿಗೆ, ಆರ್ಟ್ ಫಿಲ್ಮ್ಗಳಿಗೆ ತುಂಬ ಪ್ರಶಸ್ತಿಗಳು ಬಂದಿತ್ತು ಮುಂಚೆ. ಸೊ ನಾವು ಯಾರು ಇದನ್ನ ಯೋಚನೆ ಮಾಡಿರಲಿಲ್ಲ, ಅದನ್ನು ಗೆಸ್ ಮಾಡಿರಲಿಲ್ಲ, ನಮಗೆಲ್ಲ ಒಂದು ಅಪರ್ಚುನಿಟಿ ಸಿಗುತ್ತೆ ಅಂತ ಅನ್ಕೊಂಡು ತುಂಬ ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ.
ಸರ್, ಈ ಒಂದು ಸಂದರ್ಭದಲ್ಲಿ, ಖುಷಿಯ ಸಂದರ್ಭದಲ್ಲಿ ಅಪ್ಪು ಸರ್ ಇದ್ದಿದ್ರೆ, ಈಗಲೂ ಅವ್ರು ನಮ್ಮ ಜೊತೆಗೆ ಇದ್ದಾರೆ, ಬಟ್ ಫಿಸಿಕಲ್ ಆಗಿ ಅವ್ರು ನಮ್ಮ ಜೊತೆಗೆ ಇದ್ರೆ ಎಷ್ಟು ಖುಷಿ ಪಟ್ಟಿರೋರು ಸರ್ ಅವರು?
ತುಂಬ ಸಂಭ್ರಮಿಸಿರೋರು, ಮಿಸ್ ಮಾಡ್ಕೊಳ್ತಾ ಇದೀವಿ.
KGF 2 ಬಗ್ಗೆ ಅವಾರ್ಡ್ ಬಂದಿರೋದಕ್ಕೆ ಆಗ್ಲೇ ನೀವು ಹೇಳ್ತಾ ಇದ್ರಿ, ಸೊ ಯಶ್ ಅವರು ಕಾಲ್ ಮಾಡಿದ್ರು ಅಂತ. ಸೊ ಏನೆಲ್ಲ ಡಿಸ್ಕಸ್ ಆಯ್ತು ಸರ್ ಅವರು?
ಹೇಳಿದೆ, ಅದು ಆವಾಗಲೇ ಹೇಳಿದೆ. ಸೊ ವಿಶ್ ಮಾಡಿದ್ರು, ನಾನು ಅವ್ರಿಗೆ ಸೇಮ್ ಟು you sir ಅಂತಂದೆ. ಸೊ ಅವ್ರಿಗೂ ತುಂಬ ಖುಷಿ ಆಯಿತು, ತುಂಬ ಪ್ರೌಡ್ ಫೀಲ್ ಮಾಡಿದ್ರು ಅವರು. ಸೊ ಅವರು ನಮ್ಮ ಹೆಮ್ಮೆ, ಖುಷಿ ಆಯಿತು. Thank.
ಇದು ರಿಷಬ್ ಶೆಟ್ಟಿ ಅವರ ಮಾತಾಗಿತ್ತು. Manoj Vijendra, BTV news, Bengaluru.